ಸಹೃದಯ ಕನ್ನಡಿಗರಿಗೆಲ್ಲರಿಗೂ Jnana Deevige Solution Roots Education ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾನು ನಿಮಗೆ ಕೇಳಿಸಲು ಆರಿಸಿ ತಂದಿರೋ ವಿಷಯ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಒಮ್ಮೆ ನೀವೆಲ್ಲರೂ ಕೇಳಲೇಬೇಕು. ಮಕ್ಕಳು ಮೊಬೈಲ್ ಅಥವಾ tv ಇಲ್ಲದೆ ಊಟ ಮಾಡೋದಕ್ಕೆ ಪೋಷಕರು ಅನುಸರಿಸಬೇಕಾದ ಕೆಲವು ಸುಲಭ ವಿಧಾನಗಳು ಏನಿದು? ಸೊ ನಾವೆಲ್ಲ ಕೇಳಿರ್ತೀವಿ. ಇತ್ತೀಚಿನ ದಿನಗಳಲ್ಲಿ ಕೆ ಎಲ್ಲ ಮನೆಗಳಲ್ಲಿ ಹೇಳೋ ಸಾಮಾನ್ಯ ವಿಷಯ ಅಂದ್ರೆ, ಅಯ್ಯೋ ನನ್ನ ಮಗು ಮೊಬೈಲಲ್ಲೇ ಊಟನೇ ಮಾಡಲ್ಲ ರೀ, tv ಇಲ್ಲದೆ ಕೇಳೋದೇ ಇಲ್ಲ ಮಾತನ್ನ, tv ಹಾಕ್ಲಿಲ್ಲ ಅಂದ್ರೆ ಊಟನೇ ಬೇಡ ಅಂತಾನೆ ಅಲ್ವಾ? ಹೀಗೆ ಮೊಬೈಲ್ ಅಥವಾ tv ಮುಂದೆ ಕೂತು ಅಭ್ಯಾಸ ಆಗೋಗ್ಬಿಟ್ಟಿದೆ. ಹೇಗೆ ಬಿಡ್ಸೋದು ಅಂತ ಗೊತ್ತಾಗ್ತಾನೆ ಇಲ್ಲಪ್ಪ ನನಗಂತೂ ಅಲ್ವಾ? ಇಂಥ ಅಭ್ಯಾಸಗಳನ್ನ ಹೇಗೆ ತಪ್ಪಿಸೋದು? ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೊಂದು ಸುಲಭ ವಿಧಾನಗಳನ್ನ ಹೇಳ್ಕೊಡ್ತೀನಿ, ಕೇಳ್ತಾವು. ಮೊದಲನೇದಾಗಿ ಮೊದಲನೇದಾಗಿ ಪೋಷಕರು ನಾವು ಬದಲಾಗಬೇಕು. ಹೇಗೆ ಅಂತೀರಾ? ನಾವೇ ಹೇಳ್ತೀವಿ ಮಗಳನ್ನ ಮಕ್ಕಳನ್ನ ಮೊಬೈಲ್ ನೋಡೋದು ಬಿಡಿಸ್ಬೇಕು ಅಂತ. ಆದ್ರೆ ನಾವೇನ್ ಮಾಡ್ತೀವಿ, ಈ ಊಟಕ್ಕೆ ಕುತ್ಕೊಂಡಾಗ ಇನ್ಸ್ಟಾಗ್ರಾಮ್ ಅಂತೆ, ಫೇಸ್ಬುಕ್ ಅಂತೆ, ಅದಂತೆ ಇದಂತೆ ಹೇಳ್ಬಿಟ್ಟು ಸ್ಕ್ರೋಲ್ ಮಾಡ್ಕೊಂಡು ಕುತ್ಕೋತೀವಿ ಅಲ್ವಾ? ಹಾಗೆ ಅವ್ರಿಗೇನಾದ್ರೂ ಬರೆಯಕ್ಕೆ ಕೊಟ್ಬಿಟ್ಟು ಅವ್ರ ಆ ಕಡೆ ಕೂತ್ಕೊಂಡ್ ಬರೆಸ್ತಾ ಇರ್ತೀವಿ, ಈ ಕಡೆ ಮೊಬೈಲ್ ನೋಡ್ತಾ ಇರ್ತೀವಿ ಅಲ್ವಾ? ಸರಿನಾ ಅದ್ ನಾವು ಮಾಡ್ತಾ ಇರೋದು? ಇಲ್ಲ ಅಲ್ವಾ? ನಾವೇ ತಪ್ಪು ಮಾಡ್ಬಿಟ್ಟು ಮಕ್ಕಳಿಂದ ಏನ್ ನಿರೀಕ್ಷೆ ಮಾಡೋಕ್ಕಾಗತ್ತೆ? ಫಸ್ಟ್ ನಾವು ಬದಲಾಗ್ಬೇಕು, ಆಮೇಲೆ ಅವ್ರನ್ನ ಬದಲಾಯಿಸ್ಬೇಕಲ್ವ? ಸೊ ನೀವು ಯೋಚಿಸಿ ನೋಡಿ, ಬದಲಾಗ್ತೀರಾ ಆಗ್ತೀರಾ? ಎರಡನೇದಾಗಿ, ಈ ಊಟದ ಸಮಯ ಅನ್ನೋದು ಕುಟುಂಬದ ಸಮಯ ಆಗ್ಬೇಕು. ನಾನೊಂದು ಕತೆ ಕೇಳಿದ್ದೆ. ಉತ್ತರ ಜಪಾನ್ನಲ್ಲಿ ಊಟ ಮಾಡೋದು ಕೂಡ ಕುಟುಂಬ ಭಾವನೆಯನ್ನ ಗಟ್ಟಿಗೊಳಿಸುತ್ತೆ ಅಂತ ಅವರು ದಿನನಿತ್ಯದ ಚಟುವಟಿಕೆ ಅಥವಾ ಒಂದು ಆಚರಣೆಯಾಗಿ ಮಾಡ್ಕೊಂಡಿದ್ದಾರೆ ಅವರು. ಆ ಆಚರಣೆದ ಏನೇ ಕಷ್ಟ ಆದ್ರೂ ಬಿಡೋದಿಲ್ವಂತೆ. ದಿನಕ್ಕೆ ಒಂದ್ ಹೊತ್ತು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೇ ಮಾಡ್ತಾರಂತೆ. ಈ ಅಂಶನ ನಾವ್ಯಾಕೆ ಅಳವಡಿಸ್ಕೋಬಾರ್ದು? ಒಳ್ಳೇದಲ್ವಾ? ಮಕ್ಕಳಿಗೆ ಅದು ಸಂತೋಷದ ಸಮಯ ಆಗುತ್ತೆ. ಮೊಬೈಲ್ ಇಲ್ಲದೆ ಎಲ್ಲಾರ ಜೊತೆ ನಗ್ನಗ್ತಾ ಊಟ ಮಾಡಿದಾಗ ಅವ್ರಿಗೂ ಕೂಡ ಮೊಬೈಲ್ ಮೇಲಿನ ಆಸಕ್ತಿ ಕಡಿಮೆ ಆಗೇ ಆಗುತ್ತೆ ಅಲ್ವಾ? ಸ್ವಲ್ಪ ನೀವು ಟ್ರೈ ಮಾಡಿ, ಯಾಕಾಗೋದಿಲ್ಲ? ನಾನು ಟ್ರೈ ಮಾಡ್ತಾ ಇದ್ದೀನಿ, ಆ್ಯಕ್ಚುಲಿ ವರ್ಕ್ ಆಗ್ತಾ ಇದೆ. ಸೊ ಇನ್ನೊಂದು, ಕತೆಗಳ ಮೂಲಕ ಹೇಳಿ ಅವ್ರಿಗೆ ಆಸಕ್ತಿ ಮೂಡಿಸ್ಬೋದು. ಫಾರ್ ಎಕ್ಸಾಂಪಲ್, ನಾವು ಚಿಕ್ಕವರಾಗಿದ್ದಾಗ ನೀವೇ ನೋಡಿ, ಅಜ್ಜಿ ತೊಡೆ ಮೇಲೆ, ತಾತನ ತೊಡೆ ಮೇಲೆ ಕೂತ್ಕೊಂಡು ಅವ್ರ ತುತ್ತು ಇವ್ರ ತುತ್ತು ಅಂತ ತಿಂತಾ ಇದ್ವಿ. ಅಮ್ಮ ತೊಡೆ ಮೇಲೆ ಕೂರಿಸ್ಕೊಂಡು ಚಂದಮಾಮನ ಕತೆ ಹೇಳ್ಕೊಂಡು ಊಟ ಮಾಡಿಸ್ತಾ ಇದ್ರು. ಅಪ್ಪ ಗದ್ರಸಾದ್ರೂ ಆಯ್ತು ಊಟ ಮಾಡಿಸ್ತಿದ್ರಲ್ವಾ? ಆದ್ರೆ ಯಾವತ್ತೂ ನಮ್ಮನ್ನ ಮೊಬೈಲು tv ನೋಡಿ ಅಂತ, ಅವಾಗ ಮೊಬೈಲ್ ಇರಲಿಲ್ಲ ಬಿಡಿ, ಆದ್ರೂ tv ಅಂತೂ ನೋಡ್ತಾ ಇರ್ಲಿಲ್ವಾ ಊಟ ಮಾಡ್ಬೇಕಾದ್ರೆ. ಸೊ ನಾವು ಅಷ್ಟೇ, ಆ, ಈ ಕತೆಗಳನ್ನ ಹೇಳೋದ್ರಿಂದ ಅವರಿಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗತ್ತೆ. ಸೊ ಈ ವಿಧಾನ ನಿಮಗೆ ತುಂಬಾ ಪರಿಣಾಮಕಾರಿಯಾಗುತ್ತೆ. ನಿಮ್ಗೂ ಈ ತರ ಕತೆ ಏನಾದ್ರೂ ಹೇಳಕ್ ಬರ್ಲಿಲ್ಲ ಅಂತಂದ್ರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಒಳ್ಳೊಳ್ಳೆ ಕತೆಗಳನ್ನ ರೆಕಾರ್ಡ್ ಮಾಡ್ಬಿಟ್ಟು ಇದೇ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಕೇಳ್ಕೊಂಡು ನಿಮ್ಮ ಮಕ್ಳಿಗೂ ಕೂಡ ತಿಳಿಸಿ, ಆಯ್ತಾ? ಸೊ ನಾಲ್ಕನೇ ವಿಧಾನ ಅದು ತುಂಬಾ ಅಂದ್ರೆ ತುಂಬಾ ಈಸಿ ಆಗಿದ್ದದ್ದು. ಅಂದ್ರೆ ನೀವು ಅವ್ರಿಗೆ ಡೈಲಿ ಊಟ ಮಾಡ್ಸೇ ಮಾಡಿಸ್ತೀರಾ, ಬಟ್ಲಲ್ಲಿ ಇಟ್ಕೊಂತೀರಾ, ತಟ್ಟೆಲಿ ಇಟ್ಕೊಂತೀರಾ, ಏನೋ ಒಂದು. ಆದ್ರೆ ಆ ಮಕ್ಕಳಿಗೆ ಕಲರ್ಸ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಸೊ ನೀವು ಮಾಡೋ ಅಡುಗೆನ ಸ್ವಲ್ಪ ಕಲರ್ಫುಲ್ ಆಗಿ ಮಾಡಿ. ಕ್ಯಾರೆಟ್ ಹಾಕಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಬೀಟ್ರೂಟ್ ಹಾಕಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಮಾಡೋ ಅಡುಗೆನ ಸ್ವಲ್ಪ ಡಿಫ್ರೆಂಟಾಗಿ ಪ್ರೆಸೆಂಟೇಷನ್ ಮಾಡಿ ಇಟ್ಕೊಂಬನ್ನಿ, ಒಂದೇ ಹೋಟೆಲ್ ಥರ. ಓ, ಇದು ವರ್ಕೌಟ್ ಆಗುತ್ತಾ ಅಂತ ಅನ್ನಿಸ್ಬೋದು. ಆದರೆ ನೋಡಿ, ಮಕ್ಕಳು ಮನೆಯಲ್ಲಿ ಈ ಮಕ್ಕೇನ್ ಫ್ರೈಸ್ ಅದು ಸ್ಮೈಲಿ ತರ್ತಾರಲ್ವ, ಮಕ್ಕಳು ಎಷ್ಟು ಇಷ್ಟಪಟ್ಟು ತಿಂತಾರಲ್ವ ಅದನ್ನ. ಏಕೆ ಹೇಳಿ? ಅದರ ಸ್ಮೈಲಿ ಫೇಸ್ ಇರುತ್ತಲ್ವಾ? ಹೌದು. ಹಾಗೇನೆ ಮಕ್ಕಳು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಗ್ಯಾರಂಟಿ ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ, ಈ ಟ್ರಿಕ್ಕು ವರ್ಕೌಟ್ ಆದರೂ ಆಗಬಹುದು. ಹ್ಞೂ ನೆಕ್ಸ್ಟ್ ವಿಧಾನ ನೋಡೋಣ ಬನ್ನಿ. ಅವ್ರು ಹಠ ಮಾಡೋ ಟೈಮ್ನಲ್ಲಿ ನಾವು ಸ್ವಲ್ಪ ಶಾಂತವಾಗಿ ವರ್ತಿಸ್ಬೇಕು. ಹೇಗೆ ಅಂತೀರಾ? ಸೊ ಈಗ ಒಂದ್ ಎರಡು ದಿನ ನಾವು ಮೊಬೈಲ್ ಕೊಟ್ಟಿಲ್ಲಪ್ಪ, ಏನು ಮಾಡ್ಬೋದು? ಬಸ್ ಮಹಾ ಅಂದರೆ ಅವರು ಸ್ವಲ್ಪ ಹಠ ಮಾಡ್ಬೋದಾ? ಸ್ವಲ್ಪ ಜಾಸ್ತಿನೇ ಹಠ ಮಾಡ್ಬೋದಾ? ಜಾಸ್ತಿ ಅಂದ್ರೆ ಏನು, ಉಲ್ಡಾಡ್ಬೋದಾ? ನಂಗೆ ಮೊಬೈಲ್ ಬೇಕು, ನಾನು ಇಲ್ಲಾಂದ್ರೆ ತಿನ್ನಲ್ಲ ಅಂತ ನಿಮ್ಮನ್ನೇ ಬ್ಲ್ಯಾಕ್ ಮೇಲ್ ಕೂಡ ಮಾಡ್ಬೋದಲ್ವಾ? ಆ ಟೈಮ್ನಲ್ಲಿ ಬೇಜಾರು ಮಾಡ್ಕೋಬೇಡಿ, ಕೋಪ ಮಾಡ್ಕೋಬೇಡಿ, ಸ್ವಲ್ಪ ಮನ್ಸನ್ನ ಶಾಂತವಾಗಿ ಇಟ್ಕೊಳ್ಳಿ. ಓಕೆ, ಅಳ್ತಾ ಇದ್ದಾರಾ, ಅಳೋದಕ್ಕೆ ಬಿಡಿ, ಪರವಾಗಿಲ್ಲ. ಮಕ್ಕಳು ಹತ್ರಷ್ಟು ತುಂಬ ಚೆನ್ನಾಗಿ ಬೆಳೀತಾರೆ. ಅಯ್ಯೋ ನನ್ನ ಮಗು ಅಳ್ತಾ ಇದೆಯಲ್ಲ ಅಂತ ತೋರಿಸೋದ್ರ ಬದಲು ಸ್ವಲ್ಪ ಅವ್ರ ಆರೋಗ್ಯದ ಕಡೆ ಗಮನನೂ ಇರಬೇಕಲ್ವಾ? ಸೊ ಅವ್ನ ಹತ್ತು ಕೊಟ್ಲೆ ಮೊಬೈಲ್ ಕೊಟ್ವಿ ಅಂತಂದರೆ ಮುಗೀತು, ಮತ್ತೆ ನೆಕ್ಸ್ಟ್ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವ್ರು ಅಳುವಾಗ ಸ್ವಲ್ಪ ನಾವು ಶಾಂತವಾಗಿರ್ಬೇಕು. ಅವ್ರನ್ನ ಗದರಿಸೋದು ಬಿಟ್ಬಿಟ್ಟು ಸ್ವಲ್ಪ ಅವ್ರ ಕಡೆ ಗಮನ ಹರಿಸ್ಬೇಡಿ. ಅವಾಗ ಏನನ್ಸುತ್ತೆ, ಓ ನಮ್ಮ ನಾನು ಅಳೋದು ನಮ್ಮ ಅಮ್ಮಂಗೆ ಇಷ್ಟ ಆಗ್ತಿಲ್ವೇನೋ, ಸೊ ನನ್ನನ್ನು ನೋಡ್ತಾ ಇಲ್ಲ ಅಂತ ಅನ್ಕೋತಾರೆ. ಸೊ ಯಾಕೆ ಟ್ರೈ ಮಾಡಬಾರ್ದು ನೀವು ಇದನ್ನ? ಅವ್ರು ಹಠ ಮಾಡಬೇಕಾದ್ರೆ ನೀವು ಸ್ವಲ್ಪ ಸೈಲೆಂಟ್ ಆಗಿರಿ, ಗ್ಯಾರಂಟಿ ವರ್ಕೌಟ್ ಆಗುತ್ತೆ ನೋಡಿ. ಆಮೇಲೆ ಲಾಸ್ಟ್ ಏನಾದರೂ, ಸೊ ನೀವೇನಾದರೂ ಅವ್ರಿಗೆ ಊಟ ಮಾಡಬೇಕಾದ್ರೆ ಸ್ವಲ್ಪ ನಾನು ನಿನ್ನ ಜೊತೆ ಆಟ ಆಡ್ತೀನಿ, ಸರ್ಪ್ರೈಸಾಗಿ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಒಂದು ರೈಡ್ ಬೈಕಲ್ಲಿ ಕರ್ಕೊಂಡು ಹೋಗ್ತೀನಿ, ಅಥವಾ ನಿನ್ನ ಜೊತೆ ವಾಕಿಂಗ್ ಬರ್ತೀನಿ, ನಿನ್ನ ಮೊಬೈಲ್ ಊಟ ಮಾ ಇಲ್ಲದೆ ಊಟ ಮಾಡಿಬಿಟ್ರೆ ನಾನು ನಿಂಗೆ ಏನೋ ಒಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಸ್ವಲ್ಪ ಯಾವುದ್ರ ಮೇಲಾದರೂ ಆಸಕ್ತಿನ ಡೈವರ್ಟ್ ಮಾಡಿ, ಆಸೆ ತೋರಿಸಿ ಊಟ ಮಾಡಿ. ಊಟ ಮಾಡೇ ಮಾಡ್ತಾರಲ್ಲ, ಒಂದು ಮೂರು ನಾಲ್ಕು ದಿನ ಮಾಡಿಸಿ, ಐದನೇ ದಿನ ಅವ್ನು ಮೊಬೈಲ್ನೇ ಕೇಳಲ್ಲ, ಒತ್ತಾಯಿಸಿ ಗ್ಯಾರಂಟಿ ಊಟ ಮಾಡ್ತಾರೆ ಮಕ್ಕಳು. ಇದು ಕೊನೆಯ ಉಪಾಯ. ಅಂದರೆ ನಾವು ಊಟದ ಸಮಯನ ಕರೆಕ್ಟಾಗಿ ನಿಗದಿ ಮಾಡ್ಕೋಬೇಕು. ಓ ಒಂದಿನ ಹತ್ತು ಗಂಟೆಗೆ ತಿನ್ಸೋದು, ಒಂದಿನ ಹನ್ನೆರಡು ಗಂಟೆ ಇಲ್ಲ. ತಿಂಡಿ ಟೈಮಿಗೆ ತಿಂಡಿ ತಿನ್ನಿಸ್ಬೇಕು, ಊಟದ ಟೈಮಿಗೆ ಊಟ ಮಾಡಿಸ್ಬೇಕು. ಅವ್ರು ಮಾಡಿಲ್ಲ ಅಂದರೆ ಸ್ಕಿಪ್ ಆಯ್ತಾ, ಮಧ್ಯಾಹ್ನ ಊಟ ಮಾಡಿಸಿ. ಮಧ್ಯಾಹ್ನ ಅವ್ರು ಸ್ಕಿಪ್ ಆಯ್ತಾ, ಸಂಜೆ ಊಟ ಮಾಡಿಸಿ. ಮಧ್ಯಾಹ್ನ ಸ್ನ್ಯಾಕ್ಸ್ ಕೊಡೋದು ಊಟ ಮಾಡಿಲ್ಲ ಅಂದ್ಕೊಂಡು ಅದೆಲ್ಲ ಮಾಡಬೇಡಿ, ಇಲ್ಲ ಅದು ತಪ್ಪು. ನಾವು ಯಾವಾಗ ಊಟ ಮತ್ತು ತಿಂಡಿ ಟೈಮ್ನ ತುಂಬ ಶಿಸ್ತಿಂದ ಇಟ್ಕೋತೀವೋ ನಮ್ಮ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮ ಆರೋಗ್ಯದ ಜೊತೆಗೆ ಮಕ್ಕಳನ್ನು ಕೂಡ ಅದೇ ಟೈಮಿಗೆ ನಾವು ಅವ್ರನ್ನ ರೂಢಿ ಮಾಡಿಬಿಟ್ರೆ ಅವರು ಅದೇ ಇದನ್ನ ಫಾಲೋ ಮಾಡ್ತಾರೆ, ಟೈಮ್ ಟೇಬಲ್ನ. ಸೊ ನಾವು ಚೇಂಜ್ ಆಗೋದ್ರಿಂದ ಗ್ಯಾರಂಟಿ ಮಕ್ಕಳು ಕೂಡ ನಮ್ಮನ್ನೇ ಫಾಲೋ ಮಾಡ್ತಾರಲ್ಲ ಸ್ನೇಹಿತರೆ. ಇವತ್ತು ನಾನು ಹೇಳೋದ್ರಿಂದ ತಿಳಿದು ಬಂದ ಪ್ರಮುಖ ವಿಚಾರ ಅಂತಂದರೆ, ಮಕ್ಕಳನ್ನ ಬದಲಾಯಿಸೋ ಮೊದಲು ಪೋಷಕರು ಅಂದರೆ ನಾವು ಫಸ್ಟ್ ಬದಲಾಗಬೇಕು. ಸೊ ಪ್ರೀತಿಯಿಂದ, ತಾಳ್ಮೆಯಿಂದ, ಅಥವಾ ಆಟದ ಮೂಲಕ, ಅಥವಾ ಒಂದು ಶಿಸ್ತಿದ್ದಾಗ ಮಾತ್ರ ಮಕ್ಕಳು ಮೊಬೈಲ್ ಇಲ್ಲದೆ ಊಟ ಮಾಡೋ ಮನೋಭಾವನೆನ ಬೆಳೆಸ್ಬಹುದು.
ಇದು ಸುಲಭ ಅಂತೂ ಅಲ್ಲ, ಆದ್ರೆ ಆಗೋದೇ ಇಲ್ಲ ಅಂತ ಏನಿಲ್ವಲ್ಲ. ಸೊ ಅಣ್ಣವ್ರು ಹೇಳಿದಾರ, ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ. ಹಾಗೆ ಮೊಬೈಲ್ ಬಳಕೆ ಕಡಿಮೆ ಮಾಡಿದಾಗ ಮಾತ್ರ ಮಕ್ಕಳೊಳಗಿನ ಸಹಜ ಚೇತನ ಎದ್ದು ಬರೋದು. ಅಂದ್ರೆ ಅವ್ರಿಗೆ ಏನಾದ್ರೂ ಬಗ್ಗೆ ಖುಷಿ ಸಿಕ್ಕಾಗ ಅವ್ರದ್ರ ವ್ಯಕ್ತಪಡಿಸೋದು, ಅವ್ರು ಬೇರೆ ವಿಷಯಗಳ ಕಡೆ ಗಮನ ಕೊಡೋಕ್ ಸಾಧ್ಯ ಆಗೋದು. ಇದು ಮೊಬೈಲ್ ವಿರುದ್ಧ ನನ್ನ ಹೋರಾಟ ಅಲ್ಲ, ಇದು ನಿಮ್ ಕಳಕಳಿಯ ಮನವಿ. ಇವತ್ತಿನ ಒತ್ತಡ ಜೀವನದಲ್ಲಿ ಸ್ವಲ್ಪ ಫಾಲೋ ಮಾಡೋದು ಕಷ್ಟ ಆಗ್ಬೋದು, ಆದ್ರೂ ಟ್ರೈ ಮಾಡ್ಬೇಕಲ್ವಾ? ನಮ್ಮ ಮಕ್ಕಳು ನಮ್ಮ ಜವಾಬ್ದಾರಿ ಅಲ್ವಾ ಪೇರೆಂಟ್ಸ್? ಸೊ ಹಾಗಾಗಿ ನಾವು ಈ ಮಕ್ಕಳಿಗೆ ಮೊಬೈಲ್ ಬಳಕೆ ಕಡಿಮೆ ಮಾಡೋಣ, ಅವ್ರ ಜೊತೆ ಹೊಸ ಬಾಂಧವ್ಯನ ಬೆಳೆಸ್ಕೊಳ್ಳೋಣ. ಸೊ ಅವ್ರಿಗೆ ಟೈಮ್ ಜಾಸ್ತಿ ಕೊಡೋಣ, ಅವ್ರ ಕಡೆ ಗಮನ ಜಾಸ್ತಿ ಕೊಟ್ಟಾಗ ಅವರು ನಮ್ಮನ್ನ ನೋಡಿ ಕಲಿತಾರಲ್ವ. ಇವತ್ತಿನ ಸಂಚಿಕೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ಎಲ್ಲ ಸಹೃದಯ ಕನ್ನಡಿಗರಿಗೂ Jnana Deevige solution roots education channel ಕಡೆಯಿಂದ ಅನಂತನಂತ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇದೇ ಥರದ ವಿಚಾರದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೇನೆ.